ಸರ್.
ಬಹಳ ನೋವಿನ ಸಂಗತಿ ಅಂದ್ರೆ ನಮ್ಮ ಕಲಬುರಗಿಯ ಮೂರನೇ ಹೆಚ್ಚುವರಿ ಸಿ ಜಿ ಎಂ ನ್ಯಾಯಾಲಯದ ಮಾನ್ಯ ನ್ಯಾಯಾಧೀಶರಾದ ವಿಶ್ವನಾಥ್ ಮೂಗತಿ ಅವರು ಇಂದು ಬೆಳಗ್ಗೆ ನಿಧನಾದ ಸುದ್ದಿ ಕೇಳಿ ಬಹಳ ನೋವಾಯ್ತು. ಅವರು ಇತ್ತೀಚೆಗಷ್ಟೇ ಹೆಂಗೆ ವೆಕೇಶನ್ ಮುಗಿದ ನಂತರನೇ ಕಲಬುರಗಿಗೆ ಬಂದು ಡ್ಯೂಟಿಗೆ ಜಾಯ್ನ್ ಆಗಿದ್ರು. ಅವರು ಸ್ವಲ್ಪ ದಿವಸ ಇಲ್ಲಿ ಡ್ಯೂಟಿನೂ ಮಾಡಿದ್ರು. ಆದ್ರೆ ಅವರಿಗೆ ಹೃದಯಾಘಾತ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ಗೆ ಹೋಗೋ ಮುನ್ನ ಅವ್ರು ತೀರ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ನಮ್ಮ ವಲಯದಲ್ಲಿ ಹರಡಿದ್ದು ಕೇಳಿ ಬಹಳ ನೋವಾಯ್ತು. ಯಾಕಂದ್ರೆ ಒಬ್ಬ ನಿಷ್ಠಾವಂತ ನ್ಯಾಯಾಧೀಶರು ನಮ್ಮನ್ನ ಅಗಲಿದ್ದು ನಾವಿಡೀ ನಮ್ಮ ಏನಂದ್ರೆ ವಕೀಲರ ಸಮೂಹಕ್ಕೆ ಮತ್ತು ಕಕ್ಷಿದಾರ ಸಮೂಹಕ್ಕೆ ಬಹಳ ನೋವಾಗಿದೆ. ಅವರಿಗೆ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡ್ಲಿ ಅಂತ ಪ್ರಾರ್ಥಿಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲಾ ವಕೀಲರ ಸಂಘ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಮಾಡಿ ಅವರ ಒಂದು ನಿಧನಕ್ಕೆ ಶೋಕ ಸಂತಾಪ ಸಹ ಸೂಚಿಸಿದ್ದು, ಆ, ಅಷ್ಟೆಲ್ಲ ನಾವು ನ್ಯಾಯಾಲಯದ ಕಾರ್ಯಕಲಾಪಗಳಿಂದ ಸಹ ನಾವು ಹೊರ ಉಳಿದಿದ್ದೇವೆ. ದೇವರು ಮಾನ್ಯ ವಿಶ್ವನಾಥ್ ಮೂಗತಿ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಕೋರಿಸ್ತೇನೆ.
ಈಗ ನ್ಯಾಯಾಧೀಶರು ಅತಿ ಚಿಕ್ಕ ವಯಸ್ಸಿನಲ್ಲಿ ಅಂತ ಅನ್ಸುತ್ತೆ ಸರ್ ಆಕ್ಚುಲಿ.
ಹಾ, ಬಹಳ ಚಿಕ್ಕ ವಯಸ್ಸಿನ ನ್ಯಾಯಾಧೀಶರು, ಬಹಳ ಒಳ್ಳೆಯವರಾಗಿದ್ರು, ಬಹಳ ಶಾಂತವಾಗಿದ್ರು. ಆದ್ರೆ ದೇವರು ಹೀಗೆ ಅಕಾಲಿಕವಾಗಿ ಅವರು ಮರಣ ಆಗಿದ್ದು ಬಹಳ ನೋವಾಗಿದೆ.
ಈಗ ಹೃದಯಘಾತ ಅಂದ ಕೂಡಲೇ ಇತ್ತೀಚೆಗೆ ಸಾಕಷ್ಟು ಜನರಿಗೆ ಒಂದು ಭಯ ಶುರುವಾಗಿದೆ ಸರ್. ಎಲ್ಲಿ ನೋಡಿದ್ರಲ್ಲಿ ಮುಂಚೆ ಹೃದಯಘಾತ ಅಂದ್ರೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಇತ್ತು. ಈಗ ಏನಿಲ್ಲ, ಡೈರೆಕ್ಟ್ಲಿ ಜೀವನ ಕಳ್ಕೊಳ್ತಿರ್ತಕ್ಕಂಥ ಅನಿವಾರ್ಯತೆ ಇದೆ. ಏನ್ ಹೇಳ್ತೀರಾ?
ಈಗ ಮನುಷ್ಯನಿಗೆ ಸಾವು ಅನ್ನೋದು ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ.
ಹ್ಮ್.
ಆದ್ರೆ ಯಾವುದಂತ ಇವತ್ತಿಗೂ ಯಾರಿಗೆ ಗೊತ್ತಿದ್ರೆ ಈ ಜಗತ್ತಿನಲ್ಲಿ ಯಾರ್ಯಾರು ಏನು ವಿಚಾರ ಮಾಡ್ತಿದ್ರು ಗೊತ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಆದ್ರೂ ಕೂಡ ಮನುಷ್ಯ ನಾವು ಕೂಡ ಒಂದ್ ದಿವ್ಸ ಹೋಗ್ಲೇಬೇಕು. ಆದ್ರೆ ಹೋಗೋ ವಯಸ್ಸಿನಲ್ಲಿ ಹೋದ್ರೆ ಮನುಷ್ಯರಿಗೆ ಏನು ಅನ್ಸಂಗಿಲ್ಲ.
ಹ್ಮ್.
ಹೋಗಲಾರದ ವಯಸ್ಸು ಹೋದ್ರೆ ಎಷ್ಟೋ ಜನ ಕಕ್ಷಿದಾರ ಅವ್ರ ಫೋಟೋಗಳನ್ನ ನೋಡಿ ಅಯ್ಯೋ ಎಷ್ಟ್ ಚಿಕ್ಕವರಿದಾರ ಅಂತ ಕಕ್ಷಿದಾರ ಪರಿಚಯ ಇರತಕ್ಕಂಥ ಕಕ್ಷಿದಾರ ಸಮೇತ ಕಂಬನಿ ಮಾಡಿದ್ರು ಇವತ್ತು.
ಹ್ಮ್. ಹ್ಮ್.
ಇವತ್ತು ನ್ಯಾಯಾಲಯ ಇಡೀ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಎಲ್ಲಾ ವಕೀಲರು ಹಳಾಳಿ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್.
ಆಕಸ್ಮಿಕ ಆಗಿದ್ದ ಕೇಳಿ ಎಲ್ಲ ನಾವು ವಕೀಲರು ನಾವು ನಾವು ಸಹ ಕೇಸ್ ನಡೆಸಬೇಕಂತ ನಾವು ಕಲಬುರಗಿ ನ್ಯಾಯಾಲಯಕ್ಕೆ ಬಂದು ಒಳಗಡೆ ಹೋದಾಗ ಅಲ್ಲಿ ಈ ಪರಿಸ್ಥಿತಿ ಕೇಳಿ ಬಹಳ ನೋವಾಯ್ತು. ಅದೇನೇ ಆಗ್ಲಿ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ. ಅದು ಒಂದು ನಾನು ಜನರಿಗೆ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ದೇಹದ ಬಗ್ಗೆ ಯಾರು ನಿರ್ಲಕ್ಷ್ಯತನ ಮಾಡಬೇಡ್ರಿ, ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯತನ ಮಾಡಬೇಡ್ರಿ. ಯಾಕಂದ್ರೆ ಮನುಷ್ಯನಿಗೆ ಈಗ ಪ್ರತಿ ಆರು ತಿಂಗಳಿಗೊಮ್ಮೆ ಅಥವಾ ಒಂದು ವರ್ಷಕ್ಕೊಮ್ಮೆ ಕನಿಷ್ಠ ಟೆಸ್ಟ್ ಮಾಡಿಸ್ಕೊಳ್ಬೇಕಾಗಿದ್ದು ಬಹಳ ಅನಿವಾರ್ಯ ಇದೆ ಈಗ ಜನ್ಮಲ್ಲಿ. ಯಾಕಂದ್ರೆ ಇವತ್ತು ನಾವು ತಿಂತಕ್ಕಂಥ ಆಹಾರದಲ್ಲಿ ಕೂಡ ಇವತ್ತು ವಿಷ ಇದೆ ಅಂತಕ್ಕಂಥ ಅನುಮಾನ ಬರ್ತಾ ಇದೆ. ತಿಂತಕ್ಕಂಥ ಆಹಾರ, ಮಾರ್ಕೆಟ್ ಅಲ್ಲಿ ಮಾರ್ತಕ್ಕಂಥ ಆಹಾರ ಪೆಸ್ಟಿಸೈಡ್, ಪೂರ್ತಿ ಪೆಸ್ಟಿಸೈಡ್ ಮಯವಾಗಿ ಆಹಾರ ಆಗಿದೆ, ಜವಾರಿ ಆಹಾರನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಒಂದು ಆಹಾರ ವಿಹಾರದಕ್ಕೂ ಕೂಡ ಎಚ್ಚರಿಕೆ ವಹಿಸಬೇಕಾಗಿದ್ದು ನಮ್ಮ ನಾಗರಿಕರ ಕರ್ತವ್ಯ ಅಂತಕ್ಕಂಥದ್ದು. ನಮಸ್ಕಾರ.